ಸಾಕ್ಷಾತ್ ವೇಣಿ ಮಾಧವನ ಕ್ಷೇತ್ರದಲ್ಲಿ ಅವತಾರ ಮಾಡು ಅಂದ್ರು. ನೋಡಿ ಎಲ್ಲಿಗೆ ಎಲ್ಲಿಗೆ ಸಂದರ್ಭ. ವೈಕುಂಠಗಿರಿಯಲ್ಲಿ ವೇಣಿ ಮಾಧವನ ಕ್ಷೇತ್ರ ಎಲ್ಲಿ, ಪ್ರಯಾಗ ಅಂತ ಅರ್ಥ. ಮೂರು ಜನ ಮಾಧವರಿದ್ದಾರೆ, ಇನ್ಶಿಲ್ ಅಲ್ಲ, ವೇಣಿ ಮಾಧವ, ಸೇತು ಮಾಧವ, ಬಿಂದು ಮಾಧವ ಎಂಬುದಾಗಿ. ಕಾಶಿ ಬಿಂದು ಮಾಧವ, ಪ್ರಯಾಗ ವೇಣಿ ಮಾಧವ, ರಾಮೇಶ್ವರ ಸೇತು ಮಾಧವ ಅಂತ ಮೂರು ಮಾಧವ ಕ್ಷೇತ್ರಗಳು. ಅದರಲ್ಲಿ ಮಧ್ಯವಾಗಿರ್ತಕ್ಕಂಥ ವೇಣಿ ಮಾಧವನಲ್ಲಿ ನೀನು ಅವತಾರ ಮಾಡು, ಸರಸ್ವತಿ ನದಿಯಾಗಿ ಹುಟ್ಟು. ಸರಸ್ವತಿ ದೇವಿಯರು ನದಿಯ ರೂಪವನ್ನು ತಿಳಿದು ಅಲ್ಲಿ ಗಂಗೆಯ ಸಮೀಪದಲ್ಲಿ ಸಂಚಾರ ಮಾಡ್ತಾ ಇರತಕ್ಕಂತಹ ಒಂದು ಕಾಲ ಸಂದರ್ಭ. ದೈವ ಯಾರಿಂದ ಹೇಗೆ ಕೆಲಸ ಮಾಡಿಸುತ್ತೋ ಗೊತ್ತಿಲ್ಲ. ಆ ನದಿಯ ತೀರಕ್ಕೆ ಪುಲಸ್ತ್ಯರು ಬಂದಿದ್ದಾರೆ. ಬ್ರಹ್ಮದೇವರ ಮಕ್ಕಳಾಗಿರ್ತಕ್ಕಂಥ ಸಪ್ತ ಋಷಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಪುಲಸ್ತ್ಯ. ಬಹಳ ಅಪರೂಪವಾದಂಥ ಕಥೆ ಇದು, ವರಾಹ ಪುರಾಣದಲ್ಲಿ ಉಕ್ತವಾಗಿರ್ತಕ್ಕಂಥದ್ದು. ಪುಲಸ್ತ್ಯರು ಬಂದರು. ಅವರದೊಂದು ಸ್ವಭಾವ, ಯಾವ ಮಹಾನದಿಗಳಲ್ಲಿ ಹೋಗಿ ಅವರು ತಪಸ್ಸು ಮಾಡಿದರೂ ಕೂಡ ನದ್ಯಾಭಿಮಾನಿ ದೇವತೆಗಳು ಬಂದು ಅವರಿಗೆ ಸ್ವಾಗತವನ್ನು ಕೊಡ್ತಾ ಇದ್ರು. ನಮಗಂಗಲ್ಲ, ನಾವು ನದಿಗಳಲ್ಲಿ ಹೋಗಿ ಸ್ನಾನ ಮಾಡಬೇಕಾದ್ರೆ ಮಂತ್ರಾಲಯ ಪ್ರಭುಗಳು ತಿಳಿಸ್ತಾರೆ, ನದಿಯ ತಾರತಮ್ಯ ಸ್ತೋತ್ರವನ್ನು ಬರೆದು ಒಂದು ತೆಂಗಿನಕಾಯಿ ತಗೊಂಡು ಹೋಗಿ ಹೇಗೆ ಸನ್ಯಾಸಿಗಳನ್ನ ನಾವು ದರ್ಶನ ಮಾಡುವ ಕಾಲಕ್ಕೆ ಮಾಡ್ತೇವೋ ಹಾಗೆ ದಕ್ಷಿಣೆ ತೆಂಗಿನಕಾಯಿ ಅಂದ್ರೆ ಪೂರ್ಣ ಫಲ ಅಂತ ಅರ್ಥ. ಅದನ್ನಿಟ್ಟು ಮತ್ತೆ ನದಿಯಲ್ಲಿ ಕಾಲು ಗೀಲು ಅದೆಲ್ಲ ತೊಳ್ಕೊಂಡು ಹೋಗಬಾರದು. ಮನೆಯಲ್ಲಿ ಸ್ನಾನ ಮಾಡಿಕೊಂಡು ಶುಭ್ರವಾದ ಮಡಿಯನ್ನು ಉಟ್ಟು ನಂತರ ಹೋಗಿ ನದ್ಯಾಭಿಮಾನಿ ದೇವತೆಗೆ ಕಾಯನ್ನು ಇಟ್ಟು ನಮಸ್ಕಾರ ಮಾಡಿ ಆ ನಂತರದಲ್ಲಿ ಪ್ರೋಕ್ಷಣೆ ಮಾಡಿಕೊಂಡು ನದಿಯಲ್ಲಿ ಇಳಿಬೇಕು ಅಂತ ಒಂದು ನಿಯಮ. ಹಾಗೆ ಪುಲಸ್ತ್ಯರು ಹೊರಟ್ರೆ ನದ್ಯಾಭಿಮಾನಿ ದೇವತೆಯೇ ಬಂದು ಸ್ವಾಗತವನ್ನು ಕೊಡ್ತಿದ್ಲು, ಅವರ ಯೋಗ್ಯತೆ ಅಂತದ್ದು. ನದ್ಯಾಭಿಮಾನಿ ಬಂದು ಸ್ವಾಗತವನ್ನು ಕೊಡಬೇಕು. ಸ್ನಾನಕ್ಕೆ ಇಳಿಯಕ್ಕೆ ಹೊರಟರು, ಸರಸ್ವತಿ ಬರಲಿಲ್ಲ. ಯಾಕೆ ಬರಲಿಲ್ಲ ಅಂದ್ರೆ ಮಗನಿಗೆ ತಾಯಿ ಮರ್ಯಾದೆಯನ್ನು ಕೊಡೋದೇನು ಅಂತ ಇದ್ದಾರೆ. ಸರಸ್ವತಿಯ ಮಗ ಪುಲಸ್ತ್ಯ, ಬ್ರಹ್ಮನ ಮಗ ಪುಲಸ್ತ್ಯ, ಬ್ರಹ್ಮನ ಪತ್ನಿ ಸರಸ್ವತಿ. ಸರಸ್ವತಿ ತಾಯಿ ಮಗನಿಗೆ ಊರಿಂದ ಬಂದ ತಕ್ಷಣ ಮಗ ತಾಯಿ ನೋಡಕ್ ಬರ್ಬೇಕು, ತಾಯಿನೇ ಮಗನ. ಇದು ಕಲಿಯುಗ, ತಾಯಿನೇ ಮಗನ ನೋಡಕ್ ಬರೋದೆ. ನದಿ ರೂಪವನ್ನು ತಗೊಂಡು ಬಂದಿರತಕ್ಕಂಥ ಕಾಲದಲ್ಲಿ ತಾಯಿ ಮರ್ಯಾದೆಯನ್ನು ಬಯಸಿದ್ರು, ಬಯಸ್ಲಿಲ್ಲ ಅಂತ ಒಂದು ಶಾಪ ಹಾಕಿದ್ರು. ನೋಡ್ರಿ, ಕಾಲ ಕಲಿಯುಗ ಹತ್ರ ಬರ್ತಾ ಇದೆ. ತಾಯಿಗೆ ಮಗ ಶಾಪ ಹಾಕ್ತಾ ಇದ್ದಾನೆ, ತಾಯಿ ಮಗಂಗೆ ಹಾಕೋದಿರ್ಲಿ. ಪುಲಸ್ತ್ಯರು ಏನ್ ಮಾಡಿದ್ರು, ನೀನು ವ್ಯಕ್ತವಾಗಿ ಹರಿಬೇಡ, ನೀನು ಗುಪ್ತವಾಗಿ ಇರು ಅಂತ ಶಾಪ ಹಾಕಿಬಿಟ್ರು. ಗಂಗೆಗಿಂತ ಅವರಳು ಅನ್ನಿಸ್ಕೋ. ಸರಸ್ವತಿ ಗಂಗೆಗಿಂತ ತಾರತಮ್ಯದಲ್ಲಿ ದೊಡ್ಡವಳು. ಹೇಳಬೇಕಾದ್ದೇನಿದೆ, ಬ್ರಹ್ಮಪತ್ನಿಯಾದ ಸರಸ್ವತಿಯಲ್ಲಿ, ವರುಣನ ಪತ್ನಿಯಾದ ಗಂಗೆಯಲ್ಲಿ, ಒಂದು ಕರ್ಮಜ ದೇವತೆಯಲ್ಲಿ ಸೇರ್ತಕ್ಕಂತಹದ್ದು, ಒಂದು ರುಜುಗಣದ ಅರಸರಲ್ಲಿ ಸೇರ್ತಕ್ಕಂತಹದ್ದು. ಆದ್ದರಿಂದ ಗಂಗೆಗಿಂತ ನೀನು ಅವರಳೆಂದೆನಿಸು ಅಂತ ಶಾಪ ಹಾಕಿಬಿಟ್ರು. ಸರಸ್ವತಿ ದೇವರು ಹೇಳಿದ್ರು, ಭಗವತ್ ಚಿತ್ತ ಪುಲಸ್ತ್ಯರ ಆ ಪುಣ್ಯವನ್ನು ಹರಣೆ ಮಾಡೋದಕ್ಕೋಸ್ಕರ ಶಾಪವನ್ನು ಸ್ವೀಕಾರ ಮಾಡಿದ್ದಾರೆ. ಪ್ರತಿಶಾಪವನ್ನು ಹಾಕಿದರು ಸರಸ್ವತಾದೇವಿಯರು. ಏನಂತ, ನಿನ್ನ ಕುಲದಲ್ಲಿ ರಾಕ್ಷಸರು ಹುಟ್ಟು ಸಾಯಲಿ ಎಂದರು. ಬ್ರಾಹ್ಮಣ ಪುಲಸ್ತ್ಯ, ನಿನ್ನ ವಂಶದಲ್ಲಿ ರಾಕ್ಷಸರು ಹುಟ್ಲಿ ಅಂದ್ರು ಅವರು. ಯಾಕಂದ್ರೆ ರಾಕ್ಷಸರು ಬುದ್ಧಿ ತೋರಿಸ್ತಾ ಇದೆಯಾ, ರಾಕ್ಷಸರು ಹುಟ್ಲಿ ಅಂತ ಇದ್ದಾರೆ. ಪರಸ್ಪರ ಶಾಪ ಪ್ರತಿಪಾದನೆಯ ಒಂದು ಸನ್ನಿವೇಶ ಬಂದೋಗಿದೆ. ತಕ್ಷಣದಲ್ಲಿ ಪುಲಸ್ತ್ಯರಿಗೆ ಜ್ಞಾನೋದಯವಾಯಿತು. ಅಲ್ಲ, ನಾನು ಎಂತ ಕೆಲಸ ಮಾಡಿಬಿಟ್ಟೆ, ಸಾಕ್ಷಾತ್ ತಾಯಿಯಿಂದ ಮರ್ಯಾದೆಯನ್ನು ಬಯಸ್ಬಿಟ್ನಲ್ಲ ನಾನು, ಜಗತ್ತಿನಲ್ಲಿ ಹೀಗೂ ಉಂಟೆ, ಓಹೋ ಕಲಿಯುಗ ಹತ್ರ ಬರ್ತಾ ಇದೆ. ಕಾಲದ ಅರಿವೇ ಇರಲಿಲ್ಲ ಪುಲಸ್ತ್ಯರಿಗೆ, ಹಾಗೆ ಓಡಾಡ್ತಾ ಇದ್ರು. ಜ್ಞಾನೋದಯ ಆಯಿತು, ಕಲಿಯುಗ ಹತ್ರ ಬರ್ತಾ ಇದೆ, ತಾಯಿಯಿಂದ ಮರ್ಯಾದೆಯನ್ನು ಬಯಸ್ತಕ್ಕಂತಹದ್ದು ಕಲಿಯುಗದ ಧರ್ಮ. ಅದರೊಂದು ಕೆಲಸ ಮಾಡ್ತೇನೆ ಎಂದರು. ಸರಸ್ವತಾದೇವಿಯರಿಗೆ ಕಾಲು ಹಿಡ್ಕೊಂಡ್ರು. ತಾಯಿ, ಗೊತ್ತಾಗಲಿಲ್ಲ ನನಗೆ, ಇಂಥ ದೋಷವನ್ನು ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸು, ನನ್ನ ವಂಶದಲ್ಲಿ ರಾಕ್ಷಸ ಹುಟ್ಟುಬಿಟ್ರೆ ನನ್ನ ವಂಶದ ಗತಿ ಏನು ಅಂದ್ರು. ಹೋಗಲೇ ಬಿಡು, ಶಾಪ ಹಾಕಿದ್ದೀನಿ, ನಿನ್ನ ವಂಶದಲ್ಲಿ ಕೊನೆಯಲ್ಲಿ ಒಬ್ಬ ದೊಡ್ಡ ಮಹಾವಿಷ್ಣು ಭಕ್ತ ಅವತಾರ ಮಾಡಿ ನಿನ್ನ ಕುಲವನ್ನು ಉದ್ಧಾರ ಮಾಡ್ತಾನೆ ಹೋಗು ಅಂದ್ರು. ಅವನೇ ವಿಭೀಷಣ ಅಂತ ಇದ್ದಾರೆ. ಪುಲಸ್ತ್ಯರ ವಂಶದಲ್ಲಿ ರಾವಣ ಕುಂಭಕರ್ಣರಾಗಿ ಅನೇಕ ರಾಕ್ಷಸರು ಹುಟ್ಟಿ ಹೋದರು. ಕೊನೆಗೆ ವಿಭೀಷಣನಾಗಿ ಅಂತ ಮಹಾನ್ ದೈವಭಕ್ತರಾಗಿರ್ತಕ್ಕಂಥ ಅವರು ದಾಸರು ಹೇಳ್ತಾರೆ, ವಿಭೀಷಣನ ಮನೆಗೆ ಶ್ರೀರಾಮ ಬಂದಂತೆ. ಹಾಗೆ ಶತ್ರುಗಳ ಮಧ್ಯದಲ್ಲಿದ್ದರೂ ಭಯಂಕರವಾಗಿರ್ತಕ್ಕಂಥ ರಾಕ್ಷಸ ಕುಲದಲ್ಲಿ ಹುಟ್ಟಿದರು, ಅವನ ಜ್ಞಾನ ಮಾತ್ರ ಅಲ್ಲಾಡ್ಲಿಲ್ಲ ಅಂದ್ರು. ಅವನಿಗೆಂತ ಅನುಗ್ರಹ ಆಯಿತು ವಿಭೀಷಣನಿಗೆ ಅಂದ್ರೆ ಸರಸ್ವತಾದೇವಿಯರ ಅನುಗ್ರಹ. ನೋಡ್ರಿ ಕಥೆಯ ಸಂಪರ್ಕ ಹೇಗಿದೆ. ಈ ಕತೆ ತಿಳ್ಕೊಂಡಾಗ ನಮಗೆ ಅರ್ಥವಾಗುತ್ತೆ. ರಾವಣ, ಕುಂಭಕರ್ಣ, ವಿಭೀಷಣ ಮೂರು ಜನ ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡಿದರು. ಏನ್ ತಪಸ್ಸು ಮಾಡಿದರು? ರಾಮಾಯಣ. ನನಗೆ ಅವಧ್ಯತ್ವದ ವರ ಕೊಡು ಅಂತ. ಆಕೆ ವ್ಯಾಜವನ್ನ ಕೇಳಿಕೊಂಡ್ರು ಬ್ರಹ್ಮದೇವರು, ಮನುಷ್ಯರಿಂದ ಸಾವು ಬೇಡ ಅಂತ ಕೇಳ್ಕೊಂಡ. ರಾಮ ಮನುಷ್ಯ ರೂಪದಿಂದ ಹತ ಮಾಡಿದ. ಯಾಕೆಂದ್ರೆ ಮನುಷ್ಯರು ನಾವು ತಿಂದು ಬಿಡ್ತೇವೆ, ಅದರಿಂದ ಮನುಷ್ಯರು ನಮ್ಮನ್ನೇನ್ ಮಾಡಾರು ಅಂತ ರಾವಣನ ಒಂದು ಆವಿಷವಾಗಿತ್ತು. ಕುಂಭಕರ್ಣನ ನಾಲಿಗೆಯಲ್ಲಿ ನಿಂತು ಸರಸ್ವತಾದೇವರು ನಿದ್ರೆಯನ್ನು ಕೇಳಿಸಿ, ನಿದ್ರೆಯಿಂದ ಯಾರೋ ಎಚ್ಚರಗೊಳ್ಳುತ್ತಾರೋ ಆಗ ಅವನ ಹನನವಾಗಲಿ ಎಂದ್ರು. ನೋಡಿ, ಸರಸ್ವತಾದೇವರು ಅನುಗ್ರಹ ಮಾಡಿದ್ದಾರೆ ಅನ್ನೋಕ್ಕೆ ಹೇಗೆ ಅಲ್ಲಿ ಹಿಂದಿನ ಕಥಾ ಸ್ವಾರಸ್ಯ ಇದೆ ಅಂತ ಅರ್ಥ. ಅಂತ ಪುಲಸ್ತ್ಯ ವಂಶದಲ್ಲಿ ಮುಂದೆ ಮಹಾನ್ ಭಕ್ತನಿಗೆ ಅನುಗ್ರಹ ಮಾಡಬೇಕಾಗಿ ಕೊಡ್ತೀನಿ, ಒಂದ್ ಮನ್ವಂತರ ಪರ್ಯಂತ ಆಯುಸ್ ಕೊಡ್ತೀನಿ, ಆರೋಗ್ಯ ಕೊಡ್ತೀನಿ, ಅರ್ಥ ಆಯ್ತಾ? ಮತ್ತೆ ಭಗವಂತನೇ ಭಕ್ತಿಯನ್ನು ಕೊಡ್ತೇನೆ, ತಗೋ ಕೊಟ್ಟಿದ್ದೀನಿ ಎಂದ್ರು. ಮತ್ತಷ್ಟೇ ಅಲ್ಲ, ಬ್ರಹ್ಮ ಅಸ್ತ್ರಾದಿಗಳ ಅಭ್ಯಾಸವಿಲ್ಲದೆ ಸಮಸ್ತ ಶಸ್ತ್ರ ಅಭ್ಯಾಸದ ವಿದ್ಯೆಯನ್ನು ಕೂಡ ನಿಮಗೆ ದಾರೆ ಎರೆದಿದ್ದೀನಿ ಹೋಗು ಅಂದ್ರು. ವಿಭೀಷಣ ಅಂದ ಮಾತ್ರಕ್ಕೇನು ಮೆತು ಅಂತ ತಿಳ್ಕೋಬೇಡಿ, ರಾವಣ ಕುಂಭಕರ್ಣನಿಗಿಂತ ಶಕ್ತಿವಂತ, ಆದರೆ ಮಹಾದೈವಭಕ್ತನಾದ್ದರಿಂದ ಹಿಂಸೆಯನ್ನು ಪ್ರಧಾನವಾಗಿ ಮಾಡಿಕೊಳ್ಳಿಲ್ಲ ಅಷ್ಟೇ. ಆದ್ರಿಂದ ಸಾಮಾನ್ಯ ಅನ್ಕೋಬೇಡಿ ವಿಭೀಷಣರು. ರಾಯರು ಹೇಗೆ ದೇವಸ್ವಭಾವರು, ಅಲ್ಲೂ ಕೂಡ ದೇವಸ್ವಭಾವರೇ ಅಂತ ವಿಭೀಷಣ ಮುಂದೆ ಪುಲಸ್ತ್ಯರ ವಂಶದಲ್ಲಿ ಹುಟ್ಟಿ ಅವರ ವಂಶವನ್ನು ಉದ್ಧಾರ ಮಾಡಿದ ಅಂತ ಕಥೆಯನ್ನು ಅಲ್ಲಿಗೆ ಅನ್ವಯ ಮಾಡಿ ಸರಸ್ವತಾದೇವರನ್ನು ಗುಪ್ತವಾಗಿರುವಂದ್ರಲ್ಲ, ಪುಲಸ್ತ್ಯರು ಕೇಳಿಕೊಂಡ್ರು, ತಾಯಿ ವೆಂಕಟಗಿರಿ ಪರ್ವತಕ್ಕೆ ಬಂದು ಸ್ವಾಮಿಯ ಸೇವೆ ಎಂಬತಕ್ಕಂಥದ್ದನ್ನು ಮಾಡಬಹುದಲ್ಲ ಅಂತ ಕೇಳಿದರು. ಬರ್ತೀನಪ್ಪ ಕೂಸು ಅಂತ ಹೇಳಿದರು. ಇಲ್ಲಿ ಗುಪ್ತವಾಗಿ ಇರ್ತೇನೆ, ವೆಂಕಟ ಪರ್ವತದಲ್ಲಿ ವ್ಯಕ್ತವಾಗಿ ಇರ್ತೇನೆ ಎಂಬುದಾಗಿ ಸರಸ್ವತಾದೇವಿಯರು ನಿಶ್ಚಯ ಮಾಡಿದರು. ಆದ್ದರಿಂದಾನೇ ಪ್ರಯಾಗದಲ್ಲಿ ಗುಪ್ತಗಾಮಿನಿಯಾಗಿ ಸರಸ್ವತಾದೇವಿಯರು ಹರಿತಾ ಇದ್ದಾರೆ. ಗಂಗಾ ಯಮುನ ವ್ಯಕ್ತ, ಸರಸ್ವತಿ ಗುಪ್ತ. ಅಂತಹ ವೇಣಿ ಮಾಧವನ ಸನ್ನಿಧಾನ ಸ್ತ್ರೀಯರ ಶಿರದಲ್ಲಿ ಕೂದಲಿನಲ್ಲಿ ಇದೆಯಾದರೆ ಬೈತಲೆ ಗಂಗಾ, ಎಡ ಪಕ್ಕಗಳಲ್ಲಿ ತೆಲಿತಕ್ಕಂತಹ ಕಾಲಂ ಏನಿದೆ ಕೂದಲು, ಅದರಲ್ಲಿ ಒಂದು ಗಂಗಾ, ಒಂದು ಯಮುನ, ಒಂದು ಸರಸ್ವತಿ, ಮೂರನ್ನ ಜಡೆ ಹಾಕ್ತಾರೆ. ಎರಡು ವ್ಯಕ್ತ, ಒಂದು ಗುಪ್ತ ಅಂದ್ರು.
ಎಷ್ಟು ಸ್ಪಷ್ಟವಾಗಿದೆ ವೇಣಿ ಮಾಧವನ ಸನ್ನಿಧಾನ. ಅತೇವ ಸುಮಂಗಲಿ ಸ್ತ್ರೀಯರಿಗೆ ನಿತ್ಯ ತಲೆ ಮೇಲೆ ಸ್ನಾನ ಹೇಳಿಲ್ಲ. ಯಾವ ವಿಶೇಷ ಪರ್ವಕಾಲಗಳು, ಶ್ರಾದ್ದಾದಿಗಳು ಇತ್ಯಾದಿ ಕಾಲಗಳನ್ನು ಬಿಟ್ಟು ಬಿಟ್ರೆ ತಲೆ ಮೇಲೆ ಎಂತಹ ಮಡಿ ಮಾಡೋ ಕಾಲದಲ್ಲೂ ಕೂಡ ತಲೆ ಮೇಲೆ ಸ್ನಾನ ಮಾಡೋ ಹಾಗಿಲ್ಲ. ಯಾಕೆ? ನಿತ್ಯ ಗಂಗಾ ಸನ್ನಿಧಾನ ಅಂದ್ರು. ಅತೇವ ಹೆರಳು ಹಾಕೊಂಡು ಮಡಿ ಸ್ನಾನ ಮಾಡತಕ್ಕಂಥದ್ದು ಸಂಪ್ರದಾಯ. ಹಾಕೊಂಡ ಮೇಲೆ ಹೆರಳು ಹಾಕೋಬಾರದು. ಆ ಹೆರಳಿನಲ್ಲಿ ಮೂರು ಕಾಲಮ್ಮು, ಒಂದು ಗಂಗಾ, ಒಂದು ಯಮುನಾ, ಒಂದು ಸರಸ್ವತಿ, ಎರಡು ವ್ಯಕ್ತ, ಒಂದು ಗುಪ್ತ. ಎಷ್ಟು ಚೆಂದಾಗಿದೆ ನೋಡಿ. ಅದನ್ನು ಜಡೆ ಹಾಕಿದಾಗ ಎರಡು ಕಾಲಂ ಕಾಣುತ್ತೆ, ಇನ್ನೊಂದು ಕಾಲಂ ಕಾಣಲ್ಲ. ಹಾಕೊಂಡು ನೋಡಿ, ಕನ್ನಡಿಯಿಂದ ನಿಂತ್ಕೊಂಡು ಗಂಡಸರು ನೋಡೋಣ, ಹಾಕೊಂಡ ಹೆಂಗಸರು ನೋಡ್ಕೊಳ್ಳಿ. ಎರಡು ಕಾಣುತ್ತೆ, ಒಂದು ಕಾಣಲ್ಲ. ಒಂದು ಗಂಗಾ, ಒಂದು ಯಮುನಾ, ಸರಸ್ವತಿ ಗುಪ್ತ. ಗುಪ್ತ ಹೇಗೆ ಅಂದ್ರೆ ಮೂರು ಕಾಲಂ ಇಲ್ಲದೆ ಜಡೆ ಹಾಕಕ್ಕಾಗಲ್ಲ. ಎಷ್ಟು ಸ್ಪಷ್ಟವಾದ ಪುರಾಣದ ಸತ್ಯಾಸತ್ಯತೆಯನ್ನ ಇವತ್ತಿಗೂ ಕೂಡ ಭಗವಂತ ಇಟ್ಟಿದ್ದಾನೆ. ತುದಿಯಲ್ಲಿ ವೇಣಿಮಾಧವ ಇದ್ದಾನೆ. ಅತೇವ ಪ್ರಯಾಗಕ್ಕೆ ಹೋದಾಗ ಕಟ್ಟು ಮಾಡಿ ವೇಣಿಮಾಧವನ ದಾನವನ್ನ ವೇಣಿಮಾಧವನಿಗೆ ಕೊಡತಕ್ಕಂತಹ ಶುಭ ಸಂಪ್ರದಾಯವನ್ನ ನಾವು ಕಾಣ್ತಾ ಇದ್ದೇವೆ ಇವತ್ತು ಕೂಡ ಪುರಾಣದಲ್ಲಿ. ಕೂದಲು ನಿಷಿದ್ಧ, ತಲೆಯಿಂದ ಉದುರಿದ ಕೂದಲು, ತತ್ರಾಪಿ ಕಟ್ಟು ಮಾಡಿದ ಕೂದಲು ಅತ್ಯಂತ ಶವಕ್ಕೆ ಸಮಾನ. ಇಂಥದ್ದು ಕೂಡ ನಮ್ಮ ಸ್ವಾಮಿ ದಾನ ತಗೋತೀನಿ ಅಂತ ಕೂತುಬಿಟ್ಟಿದ್ದಾನೆ ಪುಣ್ಯಾತ್ಮ. ಯಾಕೆ? ನನ್ನ ಸನ್ನಿಧಾನ ಅದರೊಳಗಿದೆ. ಆದ್ದರಿಂದ ವೇಣಿಮಾಧವನ ಸನ್ನಿಧಾನ, ಗಂಗಯಮನ ಸರಸ್ವತಾದೇವಿಯರನ್ನ ಚಿಂತನೆ ಮಾಡುತ್ತಾ ಹೆರಳನ್ನು ಹಾಕೊಂಡು ಅಲ್ಲಿ ನನ್ನ ಸಾನ್ನಿಧ್ಯವನ್ನು ಚಿಂತನೆ ಮಾಡತಕ್ಕಂಥ ಸುಮಂಗಲಿ ಸ್ತ್ರೀಯರ ಕೂದಲನ್ನು ಕತ್ತರಿಸಿದರೂ ಕೂಡ ನಾನು ದಾನ ತಗೋತೇನೆ ಎಂದು ನಮ್ಮ ಸ್ವಾಮಿ. ಇಂಥ ಕಾರುಣ್ಯ ಮೂರ್ತಿ ಜಗತ್ತಿನಲ್ಲೆಲ್ಲಾರಿದ್ದಾರಾ ಅಂತ ಪುರಾಣದಲ್ಲಿ ಕೇಳ್ತಾ ಇದ್ದಾರೆ. ಅತೇವ ವೇಣಿ ಮಾಧವನಲ್ಲಿ ಈ ವೇಣಿ ದಾನ ಎಂಬತಕ್ಕಂಥದ್ದು ಮಾಡಿದರೆ ನಿತ್ಯ ಸೌಮಂಗಲ್ಯಾಭಿವೃದ್ಧಿ ಎಂಬತಕ್ಕಂಥದ್ದನ್ನು ವರ್ಣನೆ ಮಾಡಿದ ಇದ್ದಾರೆ. ಎಲ್ಲರಿಗೂ ಇದು ಲಭ್ಯವಲ್ಲ ಅಂದ್ರು. ಏಕೆಂದ್ರೆ ದಿನ ಇಲ್ಲೇ ಕಟ್ ಮಾಡ್ಕೋತಾ ಕೂತಿರೋರಿಗೆ ಅಲ್ಲಿ ಯಾಕೆ ತಗೋತಾನೆ ಪರಮಾತ್ಮ? ಅರ್ಥಾತ್ ಎಷ್ಟೋ ಕೆಟ್ಟ ಸ್ತ್ರೀಯರುಗಳು ಇಲ್ಲೇ ಕಟ್ ಮಾಡ್ಕೋತಾ ಕೂತಿರ್ತಾರೆ. ಅದನ್ನ ಅದು ಹೇಳ್ದ, ಇಲ್ಲಿ ಕೊಟ್ಟವರಿಗೆ ದಾನ, ಅಲ್ಲಿ ಕೊಟ್ಟವರಿಗೆ ಅರ್ಥ ಬೇರೆ ಎಂದ. ಅಷ್ಟೆ. ಯಾಕೆಂದ್ರೆ ಅವರು ಅದನ್ನು ಚಿಂತನೆ ಮಾಡಿಲ್ಲ. ಅತೇವ ಸರಸ್ವತಿಯಲ್ಲಿ ಗುಪ್ತವಾಗಿ ಹರಿದು ಅಲ್ಲಿಂದ ವೆಂಕಟಾದ್ರಿ ಪರ್ವತಕ್ಕೆ ಬರ್ತಾ ಇದ್ದಾಳೆ. ಮತ್ತೆ ನದಿಯ ರೂಪವೇ ತೀರ್ಥ ರೂಪವನ್ನು ತೆಗೆದುಕೊಂಡ್ಳು. ಅದೇ ಸ್ವಾಮಿ ತೀರ್ಥ, ಈ ಪರ್ವತದಲ್ಲಿರ್ತಕ್ಕಂಥ ಪ್ರಧಾನವಾದ ತೀರ್ಥ. 66 ಕೋಟಿ ತೀರ್ಥಗಳ ಉಗಮಸ್ಥಾನವಾಗಿರ್ತಕ್ಕಂಥ ಸ್ವಾಮಿ ಪುಷ್ಕರಣಿ ಇದೆಯಲ್ಲ, ಅದಕ್ಕೆ ಅಭಿಮಾನಿ ಸರಸ್ವತಿ ಅಂತ ಹೇಳ್ತಾ ಇದ್ದಾರೆ. ಸರಸ್ವತಾದೇವರು ಒಂದು ರೂಪದಿಂದ ಸಾಕ್ಷಾತ್ ವೆಂಕಟಾದ್ರಿಯ ನಾಥನಾಗಿರ್ತಕ್ಕಂಥ ತೀರ್ಥಪಾದನನ್ನು ಸೇವೆ ಮಾಡ್ತಾ ಒಳಗಿದ್ದಾರೆ. ಮುಕ್ಕೋಟಿ ದ್ವಾದಶಿಯ ದಿವಸ, ದ್ವಾದಶಿ 10 ನಾಡಿ ಕಾಲದಲ್ಲಿ 66 ಕೋಟಿ ತೀರ್ಥಗಳ ಸನ್ನಿಧಾನ ಈ ತೀರ್ಥದಲ್ಲಿರುತ್ತೆ. ಬ್ರಹ್ಮ ರುದ್ರಾದಿ ಸಮಸ್ತ ದೇವತೆಗಳು ಬಂದು ಅಲ್ಲಿ ಸ್ನಾನವನ್ನು ಮಾಡ್ತಾರೆ. ಆ ಕಾಲದಲ್ಲಿ ಯಾರು ಒಂದು ಸಕರ ಸ್ನಾನೇನ ಒಂದು ಸ್ನಾನವನ್ನು ಮಾಡತಕ್ಕಂಥ ಅವರಾಗುತ್ತಾರೋ ಅವರಿಗೆ ಗಂಗಾದಿ ಭಾರತಸ್ಥ ತೀರ್ಥವಾಗಿರ್ತಕ್ಕಂಥ ಕೋಟಿ ತೀರ್ಥಗಳಿಗಿಂತ ಅಧಿಕವಾಗಿರ್ತಕ್ಕಂಥ ಪುಣ್ಯ ಅವರಿಗೆ ಬರ್ತದೆ ಎಂಬುದಾಗಿ ಸ್ವಾಮಿ ಪುಷ್ಕರಣಿಯನ್ನ ವರ್ಣನೆ ಮಾಡ್ತಾ, ಅಭಿಮಾನಿ ದೇವತೆ ಯಾರು, ಯಾಕೆ ಸ್ವಾಮಿ ಪುಷ್ಕರಣಿಯಾಗಿ ಈ ವರಾಹ ಪರ್ವತಕ್ಕೆ ಬರ್ತಕ್ಕಂಥ ಅವಳಾದಳು, ಅದಕ್ಕೆ ಕಾರಣ ಏನು, ಇದಕ್ಕೆ ಹಿನ್ನೆಲೆಯಾಗಿರ್ತಕ್ಕಂಥ ಬ್ರಹ್ಮದೇವರ ಅನುಗ್ರಹ ಏನು, ಅಲ್ಲಿ ನಿತ್ಯ ಬ್ರಹ್ಮ ಸರಸ್ವತಿಯರ ಸನ್ನಿಧಾನ ಸ್ವಾಮಿ ಪುಷ್ಕರಣಿಯೊಳಗಿದೆ. ಇದು ಸ್ವಾಮಿ ಪುಷ್ಕರಣಿಯ ಉಗಮ.
ಇದು ಗಂಗಾದಿ ತೀರ್ಥಗಳಿಗೆ ಮೂಲಸ್ಥಾನ ಅಂದ್ರು. ಅಲ್ಲ ಆಚಾರ್ಯ, ಗಂಗೆ ಇರೋದು ಹಿಮವತ್ ಪರ್ವತದ ಹತ್ರ, ಮಾನಸ ಪರ್ವತ. ಇದು ವೆಂಕಟಗಿರಿ ಇರ್ತಕ್ಕಂಥ ಸೌತ್ ಎಂಡು, ಅದು ನಾರ್ತ್ ಎಂಡು. ಗಂಗಾದಿ ತೀರ್ಥಗಳಿಗೆ ಇದು ಉಗಮ ಸ್ಥಾನ ಅಂತ ಹೇಳ್ತಾರಲ್ಲ, ಹೇಗರ್ಥ ಅಂತಂದ್ರೆ ಬಹಳ ಸಿಂಪಲ್ ಅಂತ ಇದ್ದಾರೆ. ತೀರ್ಥ ಇಲ್ಲಿಂದ ಅಲ್ಲಿಗೆ ಹೋಯ್ತು ಅಂತ ತಿಳ್ಕೊಬೇಡ, ಅದು ಗಂಗೆನೇ, ಇದು ಸ್ವಾಮಿ ಪುಷ್ಕರಣಿನೇ. ಗಂಗೆಗೆ ಮೂಲಸ್ಥಾನ ಅಂದ್ರೆ ಅರ್ಥ ಏನು ಅಂದ್ರೆ ದೇವರ ಪಾದ ಇದರೊಳಗಿದೆ ಅಂತ ಅರ್ಥ. ಗಂಗೆ ಎಲ್ಲಿ ಹುಟ್ಟಿದ್ಲು? ಪರಮಾತ್ಮನ ಪಾದದಲ್ಲಿ ಹುಟ್ಟಿದ್ಲು. ವಾದಿರಾಜರು ಮಾತಾಡ್ತಾರೆ, ತ್ವಂ ದೀನೇಶು ದಯಾವತೇತಿ ವಿದಿತಂ ಯದ್ಬ್ರಹ್ಮ ಹಸ್ತಾಶ್ರಯಂ ಪ್ರಾಪ್ತಾಚ್ಯುತ ಪಾದ ಸಂಗಮಹಿತಾ ಪಶ್ಚಾಕ್ಷನಾಕಂಶಿತ ಸುವರ್ಣಾಚಲ ಶೃಂಗಮೇತ್ಯ ಮುದಿತಾ ಶಂಭೋ ಶಿರಸ್ಸಂಗತ ತ್ಯಾಸ್ಮಾಕಂ ಕ್ಷಿತಿಮಂಡಲೆ ತ್ರಿಪತಗೆ ತುಷ್ಟಹಸ್ತಭಿಷ್ಟಪ್ರದ ನಿರವದ್ಯ ಭವತ್ಪಾದ ಸಂಗೀ ಗಂಗಾಂಬು ಸಂಗುತಂ ಕ್ಷುದ್ರಾಂಬುಚನ್ರೂಣಾಂ ದೋಷ ವಿದ್ರಾವಣಕರಂ ಯಥಾ. ಭಗವಂತನ ನಿರ್ದುಷ್ಟವಾದ ಪಾದದಿಂದ ಹುಟ್ಟಿದ ಗಂಗೆಯಲ್ಲಿ ಯಾರು ಸ್ನಾನ ಮಾಡ್ತಾರೋ ಅವರಲ್ಲಿ ಪಾಪ ಉಳಿಯಲ್ಲ. ಯಾಕೆ? ನಿರವದ್ಯನ ಪಾದ ಸಂಘದಿಂದ ಹುಟ್ಟಿದಾಳೆ, ಅತೇವ ಅವಳಲ್ಲಿ ದೋಷ ಇಲ್ಲ. ಅತೇವ ಅವಳಲ್ಲಿ ಸ್ನಾನ ಮಾಡಿದವರನ್ನ ನಿರ್ದುಷ್ಟರನ್ನಾಗಿ ಮಾಡ್ತಾಳೆ. ವಾದಿರಾಜರು ಬಹಳ ಚೆನ್ನಾಗಿ ಹೇಳ್ತಾರೆ, ಜೀವನ ಸೇರುವ ಪಾಪವ ಕಳೆಯಳೆ ಈ ಗುಣನಿಧಿಗೆ ಎಣೆಯುಂಟೆ. ಲಕ್ಷ್ಮೀ ಶೋಭಾನೆ, ಜೀವನ ಸೇರುವ ಪಾಪವ ಕಳೆಯಳೆ, ಏನ್ ಕಳೆಯೋ ಯೋಗ್ಯತೆ ಇಲ್ಲೇನ್ ಗಂಗೆಗೆ ಅಂದ್ರೆ ಅರ್ಥ ಏನೋ? ಒಂದು ಚೂರು ಉಳಿಸಲ್ಲ ಅಂತ ಅರ್ಥ.